ಬಾಗಲಕೋಟೆ ಜಿಲ್ಲೆಯ ಮಹಾಲಿಂಗಪುರ ಪಟ್ಟಣದಲ್ಲಿ ದಸರಾ ಹಬ್ಬದ ಹಿನ್ನೆಲೆ ಬನಶಂಕರಿ ದೇವಿ ಆಡಳಿತ ಮಂಡಳಿ ವತಿಯಿಂದ ಶ್ರೀದೇವಿ ಪುರಾಣ ಹಾಗೂ ದಸರಾ ಸಾಂಸ್ಕೃತಿಕ ಉತ್ಸವ ಹಮ್ಮಿಕೊಳ್ಳಲಾಗಿದೆ. ಈ ಹಿನ್ನೆಲೆಯಲ್ಲಿ ಶ್ರೀದೇವಿ ಮೂರ್ತಿ ಹಾಗೂ ಶ್ರೀ ದೇವರ ದಾಸಿಮಯ್ಯ ಮೂರ್ತಿ ಮೆರವಣಿಗೆ ಅದ್ಧೂರಿಯಾಗಿ ಜರುಗಿತು. ಕುಂಭಮೇಳ ಹಾಗೂ ವಿವಿಧ ವಾದ್ಯ ಮೇಳಗಳೊಂದಿಗೆ ಸಿದ್ಧಾರೂಢ ಆಶ್ರಮದಿಂದ ಬನಶಂಕರಿ ದೇವಿ ದೇವಾಲಯದವರೆಗೆ ಮೆರವಣಿಗೆಯು ಸಂಭ್ರಮ ಸಡಗರದಿಂದ ನಡೆಸಲಾಯಿತು. ನವರಾತ್ರಿ ನಿಮಿತ್ತ ಒಂಬತ್ತು ದಿನಗಳ ಕಾಲ ವಿವಿಧ ಸಾಂಸ್ಕೃತಿಕ ಕಾರ್ಯಕ್ರಮಗಳು, ಪುರಾಣ ಪ್ರವಚನ, ಸಂಗೀತ ಕಾರ್ಯಕ್ರಮಗಳು ಜರುಗಲಿವೆ. ಈ ಸಂದರ್ಭದಲ್ಲಿ ಅಭಿನವ ರೇವಣಸಿದ್ಧ ಪಟ್ಟದೇವರ ಸ್ವಾಮೀಜಿಗಳು ಹಾಗೂ ಸ್ಥಳೀಯ ನೇಕಾರ ಮುಖಂಡರಾಗಿರುವಂಥ ಶಿವಲಿಂಗ ಟಿರ್ಕಿ ಮಾತನಾಡಿ ನವರಾತ್ರಿ ಉತ್ಸವ ಮತ್ತು ಸಾಂಸ್ಕೃತಿಕ ಕಾರ್ಯಕ್ರಮ ಬಗ್ಗೆ ಮಾಹಿತಿ ನೀಡಿದರು.
ಕಾರರಾಗಿರ್ತಕ್ಕಂಥ ಹನ್ನೊಂದನೇ ಶತಮಾನದ ಆದ್ಯ ಜಗದ್ಗುರು, ಮೊಟ್ಟ ಮೊದಲನೇ ವಚನಕಾರರಾಗಿರ್ತಕ್ಕಂಥ ಆದ್ಯ ಜಗದ್ಗುರು ದೇವರ ದಾಸಿಮಯ್ಯನವರ ಆ, ಅಮೃತ ಶಿಲಾಮೂರ್ತಿಯ ಪ್ರಾಣ ಪ್ರತಿಷ್ಠಾಪನೆ ನಿಮಿತ್ತವಾಗಿ ಹಾಗೂ ನವರಾತ್ರಿ ಉತ್ಸವ ಕಾರ್ಯಕ್ರಮ ನಿಮಿತ್ತವಾಗಿ ಇವತ್ತಿನ ದಿವಸ ಅಮೃತ ಶಿಲಾ ದೇವರ ದಾಸಿಮಯ್ಯನವರ ಅಮೃತ ಶಿಲಾಮೂರ್ತಿಯನ್ನು ಪ್ರಾಣ ಪ್ರತಿಷ್ಠಾಪನೆಯನ್ನು ಮಾಡಲಾಯಿತು. ಆದ್ದರಿಂದ ಮೊದಲನೆಯವರಾಗಿರ್ತಕ್ಕಂಥ ಆದ್ಯ ಜಗದ್ಗುರುಗಳಾಗಿರ್ತಕ್ಕಂಥ ದೇವರ ದಾಸಿಮಯ್ಯನವರು ಹನ್ನೊಂದನೇ ಶತಮಾನದಲ್ಲಿ ಆಗಿ ಹೋಗಿರ್ತಕ್ಕಂಥವರು. ಇದು ಬಹಳ ಜನಗಳ ಸಂಕಲ್ಪ. ಯಾಕಂತ ಕೇಳಿದ್ರೆ ಬಹಳ ಹಿಂದೆ ಉಳಿದೈತಿ ಅದ. ಇದು ಈಗಾಗಲೇ ಆಗಬೇಕಿತ್ತು, ಏನೋ ಲೇ ತಡ ಆಯಿತು ಅಂದ್ರೂ ಪರವಾಗಿಲ್ಲ, ಆಯಿತು. ನಮಗೆಲ್ಲರಿಗೂ ಕೂಡ ಸಂತೋಷ ಆಗಿದೆ. ಅದಕ್ಕಂಥ ಜಗದ್ಗುರುಗಳಾಗಿರ್ತಕ್ಕಂಥ ಆದ್ಯ ಜಗದ್ಗುರು ದೇವರ ದಾಸಿಮಯ್ಯನವರು ನಮಗೆಲ್ಲರಿಗೂ ಒಳ್ಳೆಯದನ್ನ ಮಾಡಲಿ ಪ್ರಾರ್ಥಿಸುತ್ತಾ ನಾನು
ಇವತ್ತು ನವರಾತ್ರಿ ಪ್ರಯುಕ್ತ ಬಾಗಲಕೋಟೆ ಜಿಲ್ಲೆಯ ಮಹಾಲಿಂಗಪುರದಲ್ಲಿ ಅತಿ ವಿಜೃಂಭಣೆಯ ನವರಾತ್ರಿ ಕಾರ್ಯಕ್ರಮವನ್ನು ಕುಂಭಮೇಳದೊಂದಿಗೆ ಪ್ರಾರಂಭಿಸಿ, ಮೂರ್ತಿಯ ದೇವಿ ಮೂರ್ತಿಯ ಒಂದು ಮೆರವಣಿಗೆಯೊಂದಿಗೆ ಇವತ್ತು ಭವ್ಯವಾದ ಶ್ರೀ ಜೇಡರ ದಾಸಿಮಯ್ಯನವರ ಮೂರ್ತಿ ಪ್ರತಿಷ್ಠಾಪನೆಯನ್ನು ಕೂಡ ಹಮ್ಮಿಕೊಂಡು, ಇವತ್ತು ಊರಿನ ಹಾಗೂ ಸುತ್ತಲಿನ ಅನೇಕ ಗ್ರಾಮಗಳಿಂದ ಮಹಿಳೆಯರ ಜೊತೆಯಲ್ಲಿ, ಆಮೇಲೆ ಉಳಿದ ಎಲ್ಲ ಕಾರ್ಯಕ್ರಮಗಳು ಕೂಡ, ಸಾಂಸ್ಕೃತಿಕ ಕಾರ್ಯಕ್ರಮಗಳು, ಮೂರ್ತಿ ಮೆರವಣಿಗೆ ಜೊತೆಗೆ ಆ, ಭವ್ಯ ಆ, ಗೊಂಬೆಗಳ ಮೆರವಣಿಗೆ ಕೂಡ ಇಲ್ಲಿ ನಡೀತಾ ಇದ್ದು, ಇದು ವಿಶೇಷ ನವರಾತ್ರಿಯ ಕಾರ್ಯಕ್ರಮವಾಗಿದ್ದು, ಇನ್ನು ಒಂಬತ್ತು ದಿನಗಳ ಕಾಲ ಪುರಾಣ ಪ್ರವಚನಗಳ ಮೂಲಕ ಪ್ರಸಾದ ಹಂಚಿಕೆಯ ಕಾರ್ಯಕ್ರಮ ಕೂಡ ಪ್ರತಿದಿನ ಬನಶಂಕರಿ ದೇವಸ್ಥಾನದಲ್ಲಿ ನಡೀತಾ ಇದೆ. ಈ ಕಾರ್ಯಕ್ರಮದಲ್ಲಿ ಸಾಕಷ್ಟು ಜನರು ಭಾಗಿಯಾಗೋದ್ರ ಮೂಲಕ ದೇವಿಯ ಕೃಪೆಗೆ ಪಾತ್ರ ಆಗ್ತಾರೆ. ಇನ್ನೂ ಕೂಡ ಎಲ್ಲರೂ ಪಾತ್ರ ಆಗ್ಬೇಕಂತೇಳಿ ನಾವು ಕೂಡ ವಿನಂತಿಸಿಕೊಳ್ತೇವೆ.
ಶ್ರೀರಂಗ ವಿಠಲ ಭಜನಾ ಮಂಡಳಿ ವತಿಯಿಂದ ಬಾಗಲಕೋಟೆಯ ನಗರದಲ್ಲಿ ಹರಿದಾಸ ಹಬ್ಬವು ಅದ್ಧೂರಿಯಾಗಿ ನೆರವೇರಿಸಲಾಯಿತು. ಮೂರು ದಿನಗಳ ಕಾಲ ಹರಿದಾಸ ಹಬ್ಬದಲ್ಲಿ ವಿವಿಧ ಸಾಂಸ್ಕೃತಿಕ ಕಾರ್ಯಕ್ರಮಗಳು ಸೇರಿದಂತೆ ಮಹಿಳೆಯರಿಂದ, ಮಕ್ಕಳಿಂದ ಮತ್ತು ವಿದ್ವಾಂಸರಿಂದ ಸಂಗೀತ ಕಾರ್ಯಕ್ರಮಗಳು ಸೇರಿದಂತೆ ಬಿ ಪ್ರಾಣೇಶ್ ಅವರ ತಂಡದಿಂದ ಹಾಸ್ಯ ಸಂಜೆ ಸಹ ನೆರವೇರಿಸಲಾಯಿತು. ವಿವಿಧ ಸಾಂಸ್ಕೃತಿಕ ಕಾರ್ಯಕ್ರಮಗಳು ಗಮನ ಸೆಳೆದವು. ಏನೆಲ್ಲ ಕಾರ್ಯಕ್ರಮಗಳು ಆಗಿದ್ದಾವೆ, ಹೇಗೆಲ್ಲ ಸಂಗೀತ ಕಾರ್ಯಕ್ರಮ ನಡೆಸಿಕೊಟ್ಟಿದ್ದಾರೆ ಎಂಬುದನ್ನು ನೋಡೋಣ ಬನ್ನಿ.
ವರವ ಕೊಡುವನು. ನಾರಸಿಂಹ ಎಂಬ ದೇವರು ನಂಬಿದಂತ ನರರಿಗೆಲ್ಲ ವರವ ಕೊಡುವನು. ಆದಿಯಲ್ಲಿ ಲಕ್ಷ್ಮಿ ಸಹಿತನೇ ಮಲಗಿದನು ಬಂದರಾಗ ಸನತ್ಕುಮಾರರು. ಆಗ ದ್ವಾರಪಾಲಕರು ತಡೆಯಲಾಗ ಕೋಪದಿಂದ, ಆಗ ದ್ವಾರಪಾಲಕರು ತಡೆಯಲಾಗ ಕೋಪದಿಂದ ಮೂರು ಜನ್ಮದಲ್ಲಿ ನೀವು ರಾಯಬಾರು ರಾಘವೇಂದ್ರ ರಾಘವೇಂದ್ರ ತೀರ್ಥನೇತ ರಾಜಿಸುವಾಗ, ರಾಘವೇಂದ್ರ ತೀರ್ಥನೇತ ರಾಜಿಸುವಾಗ ಪಾಪೌಘಗಳೆಲ್ಲವನೋದಿಸಿ ಪುಣ್ಯನಿಧಿಯಾತ. ಗುರು ರಾಘವೇಂದ್ರ ತೀರ್ಥನೇತ ರಾಜಿಸುವಾಗ ಪಾಪೌಘಗಳೆಲ್ಲ ಲೇ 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 ಲೇ. ಕಲ್ಲಮಾಲ ಕಂಠಲಟು ಧರಿಸ ನೇರಗ ಮಲ್ಲದಾನಿ ಶೂರನಾರ ಸಿಂಹರತ್ತಗ. ಕಲ್ಲಮಾಲ ಕಂಠಲಟು ಧರಿಸ ನೇರಗ ಮಲ್ಲದಾನಿ ಶೂರನಾರ ಸಿಂಹರತ್ತಗ. ಲೇ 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 ಲೇ.